ನಮಸ್ತೆ, ಯುಕೆ ಟ್ವೆಂಟಿ ಸೆವೆನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಿನ್ನೆಯ ದಿನ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ರೀ ಮೊಹಮ್ಮದ್ ಯೂಸುಫ್ ಎನ್ ಡಂಬಳಿವರ ಹುಟ್ಟುಹಬ್ಬವನ್ನು ಗದಗ ಜಿಲ್ಲೆ ರಾಜೀವ ಗಾಂಧಿ ನಗರದ ಅವರ ನಿವಾಸದ ಮುಂದೆ ಕೇಕ್ ಕಟ್ ಮಾಡಿ ಸಿಹಿ ಹಂಚುವುದರ ಮೂಲಕ ನೂರಾರು ಸ್ನೇಹಿತರ ಸಮ್ಮೇಳನದಿಂದ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲೆಯ ಯುವ ನಾಯಕರಾದಂತಹ ಶ್ರೀ ಸಚಿನ್ ಡಿ ಪಾಟೀಲ್, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶ್ರೀ ಕೆಎಚ್ ಪಾಟೀಲ್, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರಾದಂತಹ ದಾವೂದ್ ಲೋಧಿ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಶ್ರೀ ಹನುಮಂತ ಕೋನಿಸಾಗರ, ಯುವ ನಾಯಕರಾದ ರಾಜುವಣ್ಣ, ಶಿರಹಟ್ಟಿ ಕ್ಷೇತ್ರ ಯುವ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾದಂತಹ ಶ್ರೀ ರಫೀಕ್ ಸಾಬ್ ಕನಕವಾಡ್, ರಾಜು ವಾಲಿಕಾರ್, ಅಬ್ಬಾಸ್ ಅಲಿ ಹುಬ್ಬಳ್ಳಿ, ಜಾಫರ್ ಡಂಬಳ್, ಅಬ್ದುಲ್ ರಹೀಂ ಹವಾಲ್ದಾರ್, ಶಾರುಖ್ ಮುಸ್ತಾಫ್, ರಾಜು ಹಾಗೂ ರಾಜೀವ್ ಗಾಂಧಿ ನಗರದ ಎಲ್ಲ ಗುರು ಹಿರಿಯರು, ಯುವಕ ಮಿತ್ರರು ಭಾಗವಹಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. Bureau report Hanumantha Konisagar, U K twenty seven Kannada news, Gadag.